ಹಾವೇರಿ ಜಿಲ್ಲೆ ಶಿಗ್ಗಾಂವ ಪಟ್ಟಣದಲ್ಲಿ ಶ್ರೀ ಗ್ರಾಮದೇವಿಗೆ ಶ್ರಾವಣ ಮಾಸದ ನಿಮಿತ್ತವಾಗಿ ವಿಶೇಷ ಪೂಜೆ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಶಿಗ್ಗಾವಿ ಪಟ್ಟಣದ ಶ್ರೀ ಗುಡ್ಡದ ದ್ಯಾಮವ್ವ ದೇವಿಗೆ ಕಲಾರ ಓಣಿ ಹಾಗೂ ಕಚೇರಿ ಓಣಿ ಭಕ್ತಾದಿಗಳಿಂದ ವಿಶೇಷ ಪೂಜೆ, ಅನ್ನ ಸಂತರ್ಪಣೆ ಹಾಗೂ ಕಡಲೆ ಬೇಳೆ ಹೋಳಿಗೆ ಮಾಡಿಸಿ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಮಾಡಿಕೊಳ್ಳಲಾಯಿತು. ಪ್ರತಿ ವರ್ಷ 50ರಿಂದ 75 ಕ್ವಿಂಟಲ್ ಕಡಲೆಬೇಳೆಯ ಹೋಳಿಗೆ ಮಾಡಿಸಿಕೊಂಡು ಪ್ರಸಾದ ವ್ಯವಸ್ಥೆ ಇತ್ತು. ಆದರೆ ಈ ವರ್ಷದಿಂದ ವರ್ಷಕ್ಕೆ ಭಕ್ತರು ಹೆಚ್ಚಾಗುತ್ತಾ ಬರೋದ್ರಿಂದ ಪ್ರಸಾದದ ವ್ಯವಸ್ಥೆಯೂ ಕೂಡ ಹೆಚ್ಚಾಗುತ್ತಿದೆ. ಈ ವರ್ಷ 1.5 ಕ್ವಿಂಟಲ್ ಕಡಲೆಬೇಳೆ ಹಾಕಿ ಹೋಳಿಗೆ ಹಾಗೂ 6 ಕ್ವಿಂಟಲ್ ಅನ್ನ ಮಾಡಿಸಿದ್ದಾರೆ. ಇನ್ನು ಪ್ರತಿ ವರ್ಷ ಹೆಚ್ಚುತ್ತಿದೆ ಎನ್ನಲಾಗಿದೆ.
ಮಂಜುನಾಥ್ ಗೌಡ ಅಂತೇಳಿ.
ಈಗ ದ್ಯಾಮವ್ವಂದ ಪ್ರಸಾದ ಇಟ್ಟಿದ್ರಲ್ಲ, ಇದು ಎಷ್ಟು ವರ್ಷದಿಂದ ನಡ್ಸ್ಕೊಂತ ಬಂದಿರಿ?
ಈಗ ನಾವು ನೋಡೋಂಥ ಸುತ್ತು ಸುಮಾರು ಒಂದು 10-11 ವರ್ಷಗಳಿಂದ ನಮ್ಮ ಹಿರಿಯರು ನಾವು ನೋಡ್ಕೊಂಡು ಸುತ್ತು 10-11 ವರ್ಷಗಳಿಂದ ಹಿರಿಯರು ಹಿಂದಿಂದ ಮಾಡ್ಕೊಂಡ್ ಬಂದಾರ. ಅಂದ್ರೆ ಇಲ್ಲಿ ಮೊದ್ಲು ಸಣ್ಣ ಪ್ರಮಾಣದಾಗ ಯಾರೋ ಒಬ್ರು ದೇವ್ರಿಗೆ ಬೇಡ್ಕೊಂಡು ಹರಕೆ ಕಟ್ಕೊಂಡು ಒಂದು ಪ್ರಸಾದ ಮಾಡಿ ಹಂಚಿದ್ರಿಂದ ಅವ್ರು ಒಳ್ಳೇದಾತ ಅನ್ನೋ ಕಾರಣದಿಂದ ಎಲ್ಲ ಶಿಗ್ಗಾಂವ್ ಎಲ್ಲ ಓಣಿಯರು ಸೇರಿ ಒಂದೊಂದು ದಿನ ಒಂದೊಂದು ವಾರ ಶ್ರಾವಣ ಮಾಸದಾಗ ಎಲ್ಲ ಓಣಿಯರು ಊಟ ಮಾಡ್ತಿದ್ರು. ಅದನ್ನ ನೋಡಿ ಇವರು ಬೇಡ್ಕೊಂಡು ಇಲ್ಲಿ ಹೋಳಿಗೆ ಊಟ ಮಾಡೋನು ಎಲ್ಲ ಒಂಥರ ಗೋಧಿ, ಒಬ್ರು ಗೋಧಿ ಹುಗ್ಗಿ, ಒಬ್ರು ಶಿರಾ ಹಿಂಗೆ ಏನೋ ಮಾಡ್ತಾರ. ನಾವು ಗೋಧಿ ಊಟ ಬೇಡ, ಹೋಳಿಗೆ ಮಾಡ್ತಾನೆ ಅಂತೇಳಿ ಒಂದು 5,000 ಹೋಳಿಗೆಯಿಂದ ಸ್ಟಾರ್ಟ್ ಮಾಡಿ ಇವತ್ತೊಂದು 75,000 ಹೋಳಿಗೆ ಮಟ್ಟ ನಾವು ಹೋಳಿಗೆ ಕೊಡೋ ವ್ಯವಸ್ಥೆ ಮಾಡೀವಿ. ಆಮೇಲೆ ಬೆಳಗ್ಗೆ ಎದ್ದು ದೇವರಿಗೆ ಶ್ರಾವಣ ಮಾಸದ ನಿಮಿತ್ತ ಎಲ್ಲ ಇಡೀ ನಮ್ಮ ಕಚೇರಿ ಓಣಿ ಎಲ್ಲ ಹಿರಿಯರು ಎಲ್ಲ ಮಾತೆಯರ ಸಮ್ಮುಖದಾಗ ದೇವರಿಗೆ ಅಭಿಷೇಕ, ಹೋಮ, ಪೂಜೆ ಎಲ್ಲ ಮಾಡಿ, ಅದಾದ ನಂತರ ಎಲ್ಲ ದೇವ್ರಿಗೆ ಎಲ್ಲ ಜೋಗಮ್ಗಳು ಗುರಪ್ಪಗಳನ್ನ ಕರೆಸಿ ಅವ್ರ ದೋಣಿ ತುಂಬಿಸೋ ವ್ಯವಸ್ಥೆ ಮಾಡಿ, ಆ ಹರಕೆ ಕಟ್ಕೊಳೋದು ಎಲ್ಲ ಭಕ್ತರು ದೇವರಿಗೆ ವರ್ಷಕ್ಕೊಮ್ಮೆ ಹರಕೆ ಕಟ್ಕೋತಾರ, ಇದಾಗ್ಲಿಪ್ಪ ನಾನು ಮಾಡ್ಕೋತೀನಿ ಅಂತೇಳಿ. ಅದೇ ರೀತಿ ಹಿಂಗೆ ಮಾಡ್ಕೊಂಡ್ ಬಂದ್ ಬಂದ್ ಮೊದ್ಲು ಹೆಂಗಿತ್ತಂದ್ರೆ ಒಂದು 5,000 10,000 ಜನ ಬರ್ತಿದ್ರು. ಈ ವರ್ಷ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಯಾರೋ ಇನ್ ನಾವು ಒಂದು 10 ಜನ ಪೊಲೀಸ್ ಸಿಬ್ಬಂದಿಯವ್ರು ಕರೆಸಿ ಟ್ರಾಫಿಕ್ ಖುಲ್ಲಾ ಮಾಡಿಸ್ಬೇಕಾಗೈತಿ. ಆ ಲೆವೆಲ್ಗೆ ಇಲ್ಲಿ ಜನ ಬರಂತಾರ ಅಂದ್ರೆ ದೇವಿ ಶಕ್ತಿ ಅಷ್ಟು ದೊಡ್ಡ ಪ್ರಮಾಣದಾಗೈತಿ. ದೇವಿದ ಯಾರು ನಂಬಿಕೆ ಇಟ್ಟು ಮಾಡ್ಕೊಂಡ್ ಬಂದಾರ ಅವ್ರಿಗೆಲ್ಲ ಒಳ್ಳೇದಾಗೈತೆ ಅನ್ನೋ ಪ್ರತೀತಿ ಐತಿ. ಅಂದ್ರೆ ಉದಾಹರಣೆಗೆ ಇಲ್ಲೇ 2 ಕ್ವಿಂಟಲ್ 1 ಕ್ವಿಂಟಲ್ ಅನ್ನೋದಕ್ಕಿಂತ ಒಂದು ಬೆಳಗ್ಗೆ ನಾವು 9 ಗಂಟೆಗೆ ಸ್ಟಾರ್ಟ್ ಮಾಡಿದಂದ್ರೆ ಸಾಯಂಕಾಲ 7-8 ಗಂಟೆ ಮಟ್ಟ ಊಟ ಕಂಟಿನ್ಯೂ ಇರ್ತೈತಿ. ಹಿಂಗೆ ಊಟ ಇರ್ತೈತಿ, ಎಲ್ಲ ಭಕ್ತರು ಬರ್ತಾರೆ. ಆಮೇಲೆ ರಾತ್ರಿನ ಬಂದು ಇಲ್ಲಿ ಎಲ್ಲ ಸಮೂಹ ಕಚೇರಿ ಓಣಿ ಎಲ್ಲ ಸದ್ಭಕ್ತರು ಬಂದು ರಾತ್ರಿನ ಅಡುಗೆ ಮಾಡಿ ಒಂದು 40ರಿಂದ 50 ಹೆಣ್ಮಕ್ಳು ಹಿಂಗೆ ನೋಡಂತಾರಲ್ಲ, ಈಗ 50ರಿಂದ 60 ಹೆಣ್ಮಕ್ಳು ಹೋಳಿಗೆ ಮಾಡಿ ಅಂದ್ರೆ ಒಂದು 7-8 ಕ್ವಿಂಟಲ್ ಎಣ್ಣೆ, ಅಕ್ಕಿ, ಬ್ಯಾಳೆ ಎಲ್ಲ ಹಾಕಿ ಅಡುಗೆ ಮಾಡ್ತಾರ. ಚಲೋ ಐತಿ, ದೇವ್ರ ನಂಬಿಕೆ ಐತಿ, ಮಾಡ್ಕೊಂಬರ ಅಂತೀವಿ, ಒಳ್ಳೇದಾಗೈತಿ, ನಿಮಗೂ ಒಳ್ಳೇದಾಗೈತಿ. ಬಂದು ಒಂದ್ಸಲ ಭೇಟಿ ಮಾಡಿ.
1091, 92ರಿಂದ ಹಂಗೆ ಇಲ್ಲೆಲ್ಲ ಒಂದು ಕಂಟಿ ಕಾವಲ ಬೆಳೆದು ಆ ದೇವಸ್ಥಾನದ ಮ್ಯಾಗೆಲ್ಲ ದೊಡ್ಡ ಕಂಟಿ ಒಂದು ಬೆಳೆದಿತ್ತು. ಅದನ್ನ ಇತ್ತಿತ್ತಾಗ ಇಲ್ಲೆಲ್ಲ ನಾವು ರೈತರು ಸೇರಿ ಕಂಟಿ ಬಯಲು ಮಾಡಿ, ಗುಡಿ ಬಯಲು ಮಾಡಿ, ಆಮ್ಯಾಗ ನಮ್ಮ ಒಬ್ಬರು ಭಕ್ತರು ನಾ ಇಲ್ಲ ಇದಕ್ಕೆ ನಾ ದೀಪ ನನಗೆ ದೀಪ ಕೊಟ್ರೆ ದೀಪ ಹಚ್ತೇನೆ ಅಂತೇಳಿ ಅವರು ಪಾಲನ್ಕರ್ ನಾಗರಾಜ್ ಅವರು ಕರೆಂಟ್ ಲೈನ್ ತೊಗೊಂಬಂದು ಕರೆಂಟ್ ಕೊಟ್ಟು ತಗೊಂಡ್ರು. ಅಲ್ಲಿಂದ ಅವ್ರಲಿಂದ ಇದು ಚಲುವಾತು. ಹಂಗ ಚಲುವಾಗಿದ್ದ ಆಗಿದ್ದ ಹಂಗ ಭಕ್ತರು ಹೆಚ್ಚಿಗೆ ಆಗಕತ್ರು. ಶ್ರಾವಣ ಮಾಸದಾಗ ಪ್ರತಿ ಶುಕ್ರವಾರ ಮಂಗಳವಾರ ಅಂತಂದ್ರೆ ನಡ್ಕೊಂತಾನೆ ಇರ್ತಿ. ಆದ್ರೆ ಈ ಕಚೇರಿ ಓಣಿಯರ್ ಐತಿಲ್ಲ, ಇವರು 25-30 ವರ್ಷದಿಂದ ಇದನ್ನ ಕಂಟಿನ್ಯೂ ಮಾಡ್ಕೊಂತ ಬಂದಾರ. ಅದು ಹೆಚ್ಚಾಕೊಂತ ಹೊಂಟತಿ, ಕಡಿಮೆ ಏನು ಆಗಿಲ್ಲ.
ಎಷ್ಟು ಕ್ವಿಂಟಲ್ ಬೆಳೆ ಹಾಕಿರಿ?
ಈಗ 1.5 ಕ್ವಿಂಟಲ್ನಿಂದ ಇದು ಹೊಂಟತಿ ಬ್ಯಾಳಿ. ಮುಂಚೆ 25 ಕೆಜಿಯಿಂದ 1.5 ಕ್ವಿಂಟಲ್ ಮಟ್ಟ ಬಂದ್ಬಿಟ್ಟತಿ.
ಇದನ್ನ ಕಂಟಿನ್ಯೂ ಮಾಡ್ಕೊಂತ
ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ.
5 ಕೆಜಿಯಿಂದ ಈಗ 110 ಕೆಜಿ, 20 ಕೆಜಿ ಹೊಂಟೈತ್ರಿ. ಒಟ್ಟ ಟೋಟಲ್ 3 ಕ್ವಿಂಟಲ್ ಸಾಕಾಗುತ್ತಾರ್ರಿ. ಆಕಿ ಮಾಡಿಸ್ಕೊಳಕುತ್ತ ಮಾಡಾಕುತ್ತೇವೆ ನಾವು.
ಎಷ್ಟು ವರ್ಷದಿಂದ ರಾತ್ರಿ ಇದನ್ನ ಮಾಡಾಕತ್ತ?
ಈಗ 20 ವರ್ಷ ಆತ್ರಿ.
ಮೊದಲ
ಹಿಂಗ ನಡ್ಸ್ಕೊಂತ ನಾವು ಹೊಂಟಾರಿ. ಹೆಚ್ಚಿಗೆ ಮಾಡ್ಕೊಂತ ಹೊಂಟಾರ, ಕಮ್ಮಿ ಮಾಡಿಲ್ಲ ನಮಗ.
ಮೊದಲ ಏನ್ರಿ 25 ಕೆಜಿಲಿಂದ ಹಾಕೊಂತ ಬಂದೇವ್ರಿ ಬ್ಯಾಳಿ. ಎಷ್ಟನೇ ವರ್ಷ 45, 75, 80 ಹಿಂಗ 100 100 ಮ್ಯಾಗ ಹೊಂಟೈತ್ರಿ ಹಂಗ. ಆ ಬಳಿಕ ಮತ್ತೆ 4 ಒಂದು 6 ಕ್ವಿಂಟಲ್ ಮಟ್ಟ ಹಾಕಿ ಹೋಗ್ತೈತ್ರಿ.